ನಡು ರಸ್ತೆಯಲ್ಲಿ ಭೀಕರ ಕೊಲೆ ಸ್ಥಳಕ್ಕೆ ಎಸ್ಪಿ ನಾಗರಾಜ್ ಪೊಲೀಸ್ ಇನ್ಸ್ಪೆಕ್ಟರ್ ಸಾದಿಕ್ ಪಾಷಾ ಭೇಟಿ ನಡು ರಸ್ತೆಯಲ್ಲೇ ಭೀಕರ ಕೊಲೆ ತಲೆಯ ಮೇಲೆ ಸಿಮೆಂಟ್ ಇಟ್ಟಿಗೆ ಎತ್ತಿ ಹಾಕಿ ಕೊಲೆ ಮಾಡಿರುವ ಘಟನೆ ದೊಡ್ಡಬಳ್ಳಾಪುರ ತಾಲೂಕಿನ ಹೊರವಲಯದ ಬಾಶೆಟ್ಟಹಳ್ಳಿಯ ಖಾಸಗಿ ಹೋಟೆಲ್ ಒಂದರ ಸಮೀಪ ನಡೆದಿದೆ ರಘು ಅಲಿಯಾಸ್ ಬುಲೆಟ್ ರಘು ಮೂವತ್ತೆಂಟು ವರ್ಷದ ಮೃತ ದುರ್ದೈವಿ ದೊಡ್ಡಬಳ್ಳಾಪುರದ ಬಾಷೆಟ್ಟಳ್ಳಿ ಬಳಿ ಘಟನೆ ಸಂಭವಿಸಿದ್ದು ಕೊಲೆಗೆ ನಿಖರ ಕಾರಣ ತಿಳಿದು ಬಂದಿಲ್ಲ ಸ್ಥಳಕ್ಕೆ ಎಸ್ಪಿ ನಾಗರಾಜ್ ಪೊಲೀಸ್ ಇನ್ಸ್ಪೆಕ್ಟರ್ ಸಾದಿಕ್ ಪಾಷಾ ಭೇಟಿ ಪರಿಶೀಲನೆ ನಡೆಸಿದ್ರು ದೊಡ್ಡಬಳ್ಳಾಪುರ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ತನಿಖೆ ನಂತರ ಸತ್ಯಾಸತ್ಯತೆ ಹೊರಬೀಳಲಿದೆ ಈಡರಾಗಿರುವಂತ ರಘು ಅಂತ ದೊಳಾಪುರ ನಗರ ಸಾಗರಾಜ ಕಾಲೋನಿ ಮೂವತ್ತೆಂಟು ವರ್ಷ ಕಳೆದ ಆರೇಳು ವರ್ಷದಿಂದ ಬೆಳಗಾವಲ್ಲಿ ಒಂದು ಖಾನಾವಳಿ ಹೋಟೆಲ್ ಇಟ್ಕೊಂಡು ಅಲ್ಲೇ ಒಂದು ಹುಡುಗಿನ ಲೋಡ್ ಮಾಡಿ ಮದುವೆ ಮಾಡ್ಕೊಂಡು ಅಲ್ಲೇ ವಾತಾ ಇದ್ದಾನೆ ಒಂದು ವಾರದ ಹಿಂದೆ ಬಂದಿದ್ದಾನೆ ಅಂತ ಮಾಹಿತಿ ಇದೆ ಈ ಹಿಂದೆ ಒಂದಿಬ್ಬರ ಜೊತೆ ಗಲಾಟೆ ಮಾಡಿಕೊಂಡು ಒಂದು ಕೇಸನ್ ಕೊಂಡ್ರಾಗಿ ಅವ್ರನ್ನ ಕಾಂಪ್ರಮೈಸ್ ಮಾಡ್ಕೊಂಡಿದ್ದಾರೆ ನಿನ್ನೆ ರ ಸಾಯಂಕಾಲ ಒಂದು ಆರು ಗಂಟೆಗೆ ಅವ್ರ ತಾಯಿಗೆ ನಾನು ಹೊರಗಡೆ ಫ್ರೆಂಡ್ಸ್ ಜೊತೆ ಹೋಗಿ ಬರ್ತೀನಿ ಅಂತೇಳಿ ಬಂದಿದ್ದಾನೆ ಅವ್ರ ಜೊತೆಯಲ್ಲಿದ್ದಂಥ ಫ್ರೆಂಡ್ಸೂ ಅವರು ಯಾರು ಈಗ ಕಂಡು ಬರ್ತಾ ಇಲ್ಲ ಅದ್ರ ಮೇಲೆ ತನಿಖೆ ನಡೀತಾ ಇದೆ ಆ ಡೀಟೇಲ್ಸು ಅವ್ರು ಸಿಕ್ಕಿದ ನಂತರ ಗೊತ್ತಾಗುತ್ತೆ ಯಾವ ರೀತಿ ಮರ್ಡರ್ ಮಾಡಿದ್ದಾರೆ ಸರ್ ಅವರು ಅವರು ಮಾಡಿದ್ದಾರೆ ಕಲ್ಲೊಂದು ಎಂಟು ಹಾಕಿದ್ದಾರೆ ಆಲ್ಕೋಹಾಲಿಕ್ ಟನ್ಕರ್ ಸ್ಟೇಜಲ್ಲಿ ಕಂಪ್ಲೀಟ್ ಜಾಸ್ತಿ ತಲೆ ಮೇಲೆ ಎತ್ತಾಕಿದ್ದಾರೆ ಅದು ಅವರು ಫ್ರೆಂಡ್ಸ್ ಸಿಕ್ಕಿದ ಮೇಲೆ ತನಿಖಾಂಶ ಗೊತ್ತಾಗ್ತದೆ ಮೇಲ್ನೋಟಕ್ಕೆ ಸ್ಥಳೀಯ ಫ್ರೆಂಡ್ಸೇ ಮಾಡಿರೋದೇ ಇಲ್ಲ ಬೇರೆ ಅದು ಮೇಲ್ನೋಟಕ್ಕೆ ಹಂಗೆ ಕಾಣಿಸ್ತಾ ಇದೆ ಅವ್ರನ್ನ ಈಗಾಗಲೇ ತಂಡ ರಚನೆ ಮಾಡಿದ್ವಿ ಮತ್ತೆ ಆದ ತಕ್ಷಣ ಗೊತ್ತಾಗ ತನಿಖೆ ಮುಂದುವರೆದಿದೆ ಈತನ ಇನ್ನೇನು ಏನಾದ್ರು ರೌಡಿ ಶೀಟ್ರ್ ಏನಾದ್ರು ಇತ್ತ ಈ ರೌಡಿ ಏನೂ ಇಲ್ಲ ಸಣ್ಣ ಒಂದು ಘಟನೆ ಒಂದು ಸಿಂಪಲ್ ಅಡ್ಗೆ ತಂದು ಆಗಿತ್ತು ಈಗ ಯಾವುದೂ ಆಕ್ಟಿವಿಟಿ ಇರಲಿಲ್ಲ ಕಳೆದ ಹತ್ತು ವರ್ಷದಿಂದ ಅಂತ ಹೇಳ್ತಿದ್ದಾರೆ ಚೆಕ್ ಮಾಡಿ